ಇಲ್ಲಿ ಬಂದಿರೋ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ಸುಮಾರು ಒಂದು ವರ್ಷದಿಂದ ನೇಮಕಾತಿ ಇಲ್ಲ, ಲಾಸ್ಟ್ ಐದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಕೋವಿಡ್ ಬಂದಾಗಿಂದ, ಕೋವಿಡ್ ಇಂದ ಆಫ್ಟರ್ ಕೋವಿಡ್ ಯಾವ್ದಾದ್ರು ರೆಕ್ರೂಟ್ಮೆಂಟ್, ರೆಗ್ಯುಲರ್ ರೆಕ್ರೂಟ್ಮೆಂಟ್ ಯಾವ್ದಾದ್ರು ಆಗಿದ್ಯಾ? ಆಗಿದ್ಯಾ? ಎರಡು ವರ್ಷ ಕೋವಿಡ್, ಅದಾದ್ಮೇಲೆ ಈ ಗೌರ್ಮೆಂಟ್ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷ ಕಂಪ್ಲೀಟ್ ಆಯ್ತಾ? Almost two and half years running ಅಲ್ವಾ? ಕರ್ನಾಟಕದಲ್ಲಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಎಂಬತ್ತಾರು ವೇಕೆನ್ಸಿ ಇದೆ. Two lakh seventy six thousand three eighty six post vacancy ಇದೆ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಇಂದ. ಆದ್ರೆ ಯಾವ್ದಾದ್ರು ಒಂದು ನೋಟಿಫಿಕೇಶನ್ ಆಗಿದೆಯಾ? ಟೀಚರ್ಸ್ ರೆಕ್ರೂಟ್ಮೆಂಟ್ ಅಲ್ಲಿ teachers vacancy seventy thousand seven twenty seven post vacancy ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೇಳು ಸಾವಿರ ವೇಕೆನ್ಸಿ ಇದೆ. ನೋಟಿಫಿಕೇಶನ್ ಆಗಿದೆಯಾ? ಆಗಿದೆಯಾ ಹೇಳಿ? ಲಾಸ್ಟ್ ಒಂದು ವರ್ಷ ಅಲ್ಲ, ಒಂದು ವರ್ಷದಿಂದ ಸಿಂಗಲ್ ನೋಟಿಫಿಕೇಶನ್ ಆಗಿಲ್ಲ. ಲಾಸ್ಟ್ ಒನ್ ಇಯರ್ ಇಂದ ಸಿಂಗಲ್ ನೋಟಿಫಿಕೇಶನ್. ಆ ಹಿಂದೆ K S notification, P D O ಮತ್ತೆ ಸಿ ಟಿ ಐ ಮತ್ತೆ ಬಿ ಎಂ ಟಿ ಸಿ ಇದು ಒಂದ್ ಎರಡ್ ಮೂರ್ ಸಾವಿರ, ಎರಡೂವರೆ ಸಾವಿರ ಪೋಸ್ಟ್, ವಿಲೇಜ್ ಅಕೌಂಟೆಂಟ್ ಒಂದ್ ಸಾವಿರ ಪೋಸ್ಟ್. ಅದ್ ಬಿಟ್ರೆ ಯಾವ್ದಾದ್ರು ಆಗಿದ್ಯಾ? ಆಗಿದ್ಯಾ ಹೇಳಿ? Maximum five to six thousand ten thousand vacancy fill ಆಗಿರೋದು ಬಿಟ್ರೆ ಲಾಸ್ಟ್ ಫೈವ್ ಇಯರ್ಸ್ ಇಂದ ಒಂದು ಟ್ವೆಂಟಿ ತೌಸಂಡ್ ವೇಕೆನ್ಸಿ ಫಿಲ್ ಆಗಿರ್ಬೋದು. ಹೌದಾ ಇಲ್ವಾ? ಎವ್ರಿ ಇಯರ್ ಎವ್ರಿ ಮಂತ್ ಎಷ್ಟು ಸಾವಿರ ಜನ ರಿಟೈರ್ಡ್ ಆಗ್ತಾ ಇದಾರೆ ಹೇಳಿ? ಆಗ್ತಾ ಇದಾರ ಇಲ್ವಾ? ರಿಟೈರ್ಮೆಂಟ್ ಕೋವಿಡ್ ಅಲ್ಲಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಎಕ್ಸಾಮ್ ಆಗಿ ರಿಸಲ್ಟ್ ಬಂದು ಕೈಗೆ ಇನ್ನೇನು ಆರ್ಡರ್ ಕಾಪಿ ತಗೊಳೋಷ್ಟೊತ್ತಿಗೆ ಎಷ್ಟೋ ಜನ ತೀರ್ಕೊಂತಾ ಇದಾರೆ. ಆಗ್ತಾ ಇದೆಯಾ ಇಲ್ವಾ? ಕಾಂಪಿಟೇಟಿವ್ ಫೀಲ್ಡ್ ಯಾಕೆ ಬರ್ಬೇಕು ಅಂತ ಅನ್ಸ್ಬಿಟ್ಟಿದೆ ಇವತ್ತು. ಇಷ್ಟು ವೇಕೆನ್ಸಿ ಇದೆ, ಒಬ್ರು ಒಬ್ಬ ಆಸ್ಪಿರೆಂಟ್ಸ್ ಇಲ್ಲಿ ಬಂದು ಓದ್ಬೇಕಂತಂದ್ರೆ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ಬೇಕು. ಮಾಡ್ಬೇಕಾ ಇಲ್ವಾ? ಎಂಟೈರ್ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡ್ಬೇಕು. ಮಾಡ್ಬೇಕಾ? ಹೌದಾ ಇಲ್ವಾ? ಯಾವ್ದಾದ್ರು ಮದ್ವೆ ಕಾರ್ಯಕ್ರಮ ಹೋಗ್ತೀರಾ? ಹೋಗ್ತೀರಾ? ಇಲ್ಲ ನಿಮ್ ತಂದೆ ತಾಯಿ ನೋಡಕ್ ಹೋಗ್ತೀರಾ? ಇಲ್ಲ ಯಾವ್ದಾದ್ರು ಫಂಕ್ಷನ್ ನೋಡಕ್ ಹೋಗ್ತೀರಾ ಇಲ್ಲಿ? ಇಲ್ಲ, ಎಲ್ಲಾನು ಸ್ಯಾಕ್ರಿಫೈಸ್ ಮಾಡಿ ಇಲ್ಲಿ ಕುತ್ಕೊಂಡು ಓದ್ಬೇಕು. ಅದು ಯಾರ ದುಡ್ಡಲ್ಲಿ? ಪೇರೆಂಟ್ಸ್ ದುಡ್ಡಲ್ಲಿ. ಸ್ವಲ್ಪ ಜನ ಪಾರ್ಟ್ ಟೈಮ್ ಜಾಬ್ ಕೆಲಸ ಮಾಡ್ಬೋದು, ಅದು ಬಿಟ್ರೆ ಎಲ್ಲಾನು ಪೇರೆಂಟ್ಸ್ ಕಳ್ಸಿರೋ ದುಡ್ಡು. ಮತ್ತೆ ಅದರಲ್ಲೂ ಇಲ್ಲಿ ಒಂದು ವರ್ಷದಲ್ಲಿ ಯಾವುದೇ ನೇಮಕಾತಿ ಕಂಪ್ಲೀಟ್ ಆಗಲ್ಲ, ಐದು ವರ್ಷ ಮೂರು ವರ್ಷ ತಗೊಳುತ್ತೆ. ಒಂದು ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಅದರಲ್ಲಿ ಆ ಒಂದು ನೋಟಿಫಿಕೇಶನ್ ಅಲ್ಲಿ ಎಷ್ಟೆಲ್ಲ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ಅಪ್ಲಿಕೇಶನ್ ಹಾಕೋದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು, five hundred rupees seven fifty rupees. Banking ಅಲ್ಲಿ ತೌಸಂಡ್ ರುಪೀಸ್ ಪೇ ಮಾಡಬೇಕು. ಹೌದಾ ಇಲ್ವಾ? ಆ ಎಕ್ಸಾಮ್ ನೋಟಿಫಿಕೇಶನ್ ಬಿಡ್ತಾರೆ, example K S notification, translation error, ಎರಡೆರಡು ಸತಿ ಎಕ್ಸಾಮ್ಸ್. ಒಂದ್ ಸತಿ ಎಕ್ಸಾಮ್ ಬರೆಯಕ್ ಹೋಗ್ಬೇಕಂದ್ರೆ ಸೆಂಟರ್ಗೆ ಮೂರಿಂದ ಐದು ಸಾವಿರ ಖರ್ಚು ಮಾಡ್ಬೇಕು. ಮಾಡ್ಬೇಕಾ ಇಲ್ವಾ? ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ ನಿಮ್ಗೆ? ಅಲ್ಲೆಲ್ಲ ಫ್ರೀ ಫೆಸಿಲಿಟೀಸ್ ಇರುತ್ತಾ?
ಮೂರಿಂದ ಐದು ಸಾವಿರ ಖರ್ಚು ಮಾಡಬೇಕು. ಅದಾದ್ಮೇಲೆ ಎಕ್ಸಾಮ್ ಬರ್ದು ಬರ್ತೀವಿ, ಕೀ ಆನ್ಸರ್ ಬಿಡ್ತಾರೆ. ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ರಾಂಗ್ ಇರುತ್ತೆ. ಒಂದೊಂದು ಕ್ವಶನ್ಸ್ಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಮಾಡ್ತಾರೆ ಇಲ್ವಾ? ಅಬ್ಜೆಕ್ಷನ್ಗೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ ಅಂದ್ರೆ ಹದಿನೈದು ಕ್ವಶನ್ ಸೆವೆನ್ ಫಿಫ್ಟಿ ರುಪೀಸ್ ಆಯ್ತು. ಇಪ್ಪತ್ತು ಕ್ವಶನ್ ಅಂದ್ರೆ ಸಾವಿರ ರೂಪಾಯಿ. ಎಲ್ಲಿಂದ ತಗೊಂಡ್ ಕಟ್ಟಬೇಕು? ಕೆ ಎದಲ್ಲಿ ನಾನೂರು ಕೋಟಿ ರಿಸರ್ವ್ ಫಂಡ್ ಇದೆ. ನೀವು ಕಟ್ಟಿರೋ ಫೀಸು, ನೀವು ಹಾಕ್ತಿರಲ್ಲ fees, application fees, K E ಹತ್ರ ನಾನೂರು ಕೋಟಿ four hundred crores reserve fund ಇದೆ. ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಯಾವತ್ತಾದ್ರೂ ಪ್ರತಿಭಟನೆ ಮಾಡಿದ್ರಾ ಫೀಸ್ ಇದೆ ಅಂತ ಹೇಳಿ? ಒಂದು ದಿನ ಇಲ್ಲ, ಒಂದು ನಿಮಿಷ ಟೈಮ್ ತಗೊಂಡು ಯಾವ್ದಾದ್ರು ಮಿನಿಸ್ಟರ್ ಕಾಲ್ ಮಾಡಿದಿರಾ? ನೀವು ಬಿಟ್ಟಿರೋ ನೋಟಿಫಿಕೇಶನ್ ಅಲ್ಲಿ ಇಷ್ಟು ಫೀಸ್ ಇದೆ, ನನ್ನ ಕೈಯಲ್ಲಿ ಕಟ್ಟಕ್ಕಾಗಲ್ಲ ಅಂತ ಯಾರಿಗಾದ್ರೂ ಫೋನ್ ಮಾಡಿದೀರಾ? ಆದ್ರೆ ತಂದೆ ತಾಯಿ ಮಾತ್ರ ಫೋನ್ ಮಾಡಿ ನನ್ನ ಹತ್ರ ದುಡ್ಡಿಲ್ಲ ಅಂತ ಹಾಕ್ಸ್ಕೊಂಡ ಫೋನ್ ಮಾಡ್ತೀರಾ? ಮಾಡ್ತೀರಾ ಇಲ್ವಾ? ನಿಮ್ ತಂದೆ ತಾಯಿ ಫೋನ್ ಮಾಡಿ ದುಡ್ಡು ಬೇಕಂತ ದುಡ್ಡು ಹಾಕ್ಸ್ಕೊಂಡ ಫೋನ್ ಮಾಡ್ತೀರಾ? ನನ್ನ ಫೀಸ್ ಇಷ್ಟು ಜಾಸ್ತಿ ಇದೆ, ಕಡಿಮೆ ಮಾಡಿ, ಇಲ್ಲ ಫಿಲ್ ನಿಲ್ ಮಾಡಿ. ಯು ಪಿ ಎಸ್ ಸಿಲಿ ಫೀಸ್ ಪೇ ತಗೊಂತಾರ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿ ಇದು ಹೆಣ್ಮಕ್ಳಿಗೆ? ವುಮೆನ್ಸ್ ಫೀಸ್ ಇದೆಯಾ? ಝೀರೋ ಇದೆ. ಓನ್ಲಿ ಜನರಲ್ ಮೆರಿಟ್ ಮತ್ತೆ O B C hundred rupees ಮಾತ್ರ ಚಾರ್ಜ್ ಮಾಡ್ತಾರೆ. ಯಾಕೆ ಅಲ್ಲಿ ಎಕ್ಸಾಮ್ ಅದೇ ಎರಡು ಕ್ವಶನ್ ಪೇಪರ್ ಇಲ್ವಾ? G S one, G S two ಎರಡು ಪೇಪರ್ ಇರುತ್ತಲ್ಲ. ಈ ಕೆ ಪಿ ಎಸ್ ಸಿ ನಡೆಸೋದ್ರಿಂದ K P S C, K S P, K A ನಡೆಸೋದಕ್ಕಿಂತ quality ಇರುತ್ತಾ ಇಲ್ವಾ U P S C exams? ಎಲ್ಲಾದ್ರೂ ಸ್ಕ್ಯಾಮ್ ಆಗಿರೋದು ನೋಡಿದಿರ ಅಲ್ಲಿ ಯು ಪಿ ಎಸ್ ಸಿಲಿ? ಯಾವ್ದಾದ್ರು ಕ್ವಶನ್ ಪೇಪರ್ ಮಿಸ್ಟೇಕ್ ಇರುತ್ತಾ? ಕ್ವಶನ್ಸ್ ಮಿಸ್ಟೇಕ್ ಇರುತ್ತಾ? ಅಷ್ಟೆಲ್ಲ ಏನು ಮಿಸ್ಟೇಕ್ ಆಗದಿರ ಕ್ವಶನ್ ಪೇಪರ್ ಬರೀ ಹಂಡ್ರೆಡ್ ರುಪೀಸ್. ಅದರಲ್ಲೂ ಎಸ್ ಸಿ ಎಸ್ ಟಿ ಮತ್ತೆ ಹೆಣ್ಮಕ್ಳು ವುಮೆನ್ಸ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಎಕ್ಸಾಮ್ ಬರೀತೀವಿ, ಝೀರೋ ಮಿಸ್ಟೇಕ್ಸ್. ಇಲ್ಲಿ ಲಕ್ಷಾಂತರ ರೂಪಾಯಿ. ನೀವು ಸುಮಾರು ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದು ಟೆನ್ ಲ್ಯಾಕ್ ರುಪೀಸ್ ಸ್ಪೆಂಡ್ ಮಾಡ್ದಂಗೆ. ನೀವೆಲ್ಲಾದ್ರೂ ಜಾಬ್ ತಗೊಂಡ್ ಜಾಬ್ ಹೋಗ್ತೀನಿ ಅಂತಂದ್ರು ಒಂದ್ ತರ್ಟಿ ಟು ಫಿಫ್ಟಿ ತೌಸಂಡ್ ಸುಮ್ಮನೆ ಕೊಡ್ತಾರಾ? ಫಿಫ್ಟಿ ತೌಸಂಡ್ ಪೇ ಮಾಡಲ್ವಾ ನಿಮ್ಗೆ? ಇಲ್ಲ ಒಂದ್ ಬಿಸ್ನೆಸ್ ಮಾಡಿದ್ರು ನೀವು ಒಂದ್ ಲಕ್ಷ ಲಕ್ಷ ದುಡಿಯಲ್ವಾ? ದುಡಿತೀರಾ ಇಲ್ವಾ? ಲಕ್ಷ ಲಕ್ಷ ದುಡಿತೀರಾ ಇಲ್ವಾ ಬಿಸ್ನೆಸ್ ಮಾಡಿದ್ರು? ಒಂದು ವರ್ಷದಲ್ಲಿ ಹತ್ತು ಲಕ್ಷ ಸ್ಪೆಂಡ್ ಮಾಡ್ತೀವಿ ಇಲ್ಲಿ. ದುಡ್ಡು ಹೋದ್ರೆ ಮತ್ತೆ ದುಡಿಬೋದು, ಆದ್ರೆ ಮೋಸ್ಟ್ ಪ್ರಾಡಕ್ಟಿವ್ ಇಂಪಾರ್ಟೆಂಟ್ ನಮ್ಮ ಟೈಮು. ನಿಮ್ ಟೈಮ್ ಹೋಗಿದ್ ಟೈಮ್ ಯಾರಾದ್ರೂ ಕೊಡ್ತಾರಾ? ಕೊಡ್ತಾರಾ ಹೇಳಿ? ಇಷ್ಟು ವರ್ಷ ಐದು ವರ್ಷ ಟೈಮ್ ಇನ್ವೆಸ್ಟ್ ಮಾಡಿದ್ರಲ್ಲಿ ಇಲ್ಲಿ ಐದು ವರ್ಷ ವಾಪಸ್ ಬರುತ್ತಾ? ಇಲ್ಲ ಐದು ವರ್ಷ ಹತ್ತು ವರ್ಷ ಕುತ್ಕೊಂಡು ಓದಿರಾ, ಈ ನಾಲೆಡ್ಜ್ ಎಲ್ಲಾದ್ರೂ ಯೂಸ್ ಮಾಡ್ತೀರಾ? ಎಲ್ಲಾದ್ರೂ ಆಗುತ್ತಾ? ಯೂಸ್ ಆಗುತ್ತಾ ಹೇಳಿ? ನೋಟಿಫಿಕೇಶನ್ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ಎಸ್ ಎಸ್ ಸಿ ಎಕ್ಸಾಮ್ಸ್ ಅಲ್ಲಿ Staff Selection Commission Group B, Group C ಮತ್ತೆ ಗ್ರೂಪ್ ಡಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಪೋಸ್ಟ್ ಇತ್ತಂದ್ರೆ ಒಂದು ಸರಿ ಎವ್ರಿ ಇಯರ್ ನೋಟಿಫಿಕೇಶನ್ ಆಗುತ್ತಾ ಇಲ್ವಾ? ಆಗುತ್ತಾ ಇಲ್ಲ? ಯು ಪಿ ಎಸ್ ಸಿ ಅಲ್ಲಿ next one year prelims date ಇವತ್ತೇ ಅನೌನ್ಸ್ ಮಾಡ್ತಾರಾ ಇಲ್ವಾ? ಮಾಡ್ತಾರಾ ಇಲ್ವಾ? ಈವೆಂಟ್ ಆಫ್ ಕ್ಯಾಲೆಂಡರ್ ಅದು ಕರ್ನಾಟಕದಲ್ಲಿ ಮೇಂಟೈನ್ ಮಾಡ್ಬೇಕಾ ಮಾಡ್ ಮಾಡಬಾರ್ದಾ? ಮಹಾರಾಷ್ಟ್ರದಲ್ಲಿ ಅವರು ಕೆ ಎಸ್ ಎಕ್ಸಾಮ್ ನಮ್ ಕೆ ಪಿ ಎಸ್ ಸಿ ಹೆಂಗ್ ನಡೆಸ್ತಾರೋ ಮಹಾರಾಷ್ಟ್ರದಲ್ಲೂ ಹಂಗೆ ಎವ್ರಿ ಇಯರ್ ನೋಟಿಫಿಕೇಶನ್ ಆಗುತ್ತೆ. ಯಾರಿಗಾದ್ರೂ ಗೊತ್ತಿದೆಯಾ ಇಲ್ವಾ? ಅವೇರ್ನೆಸ್ ಇದೆಯಾ ಇಲ್ವಾ? ಒಂದ್ಸತಿ ಗೂಗಲ್ ಮಾಡಿ ನೋಡಿ, ಎವ್ರಿ ಇಯರ್ ನೋಟಿಫಿಕೇಶನ್ ಆಗುತ್ತೆ.
ನಮ್ ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು? ಗ್ರೂಪ್ ಸಿ ಮತ್ತೆ ಗ್ರೂಪ್ ಡಿ ಎಲ್ಲ ಕಂಬೈನ್ ಮಾಡಿ ಒಂದೇ ಎಕ್ಸಾಮ್ ಯಾಕೆ ಮಾಡಬಾರ್ದು? ಮಾಡ್ಬೇಕಾ ಬೇಡವಾ? ಮಾಡ್ಬೇಕಾ ಬೇಡವಾ? ಯಾರ್ ಪ್ರಾಮಾಣಿಕವಾಗಿ ಓದ್ತಾರೋ ಅವ್ರಿಗಷ್ಟೇ ಕೆಲಸ ಸಿಗ್ಬೇಕು. ಇಲ್ಲಿ ಕರಪ್ಷನ್ ಮುಖಾಂತರ ಏನಾದ್ರು ತಗೊಂತ ಇದ್ರಂತೆ ಅದು ನಿಮಗೆ ಗೊತ್ತಿರುತ್ತೆ ಯಾರು ಕರಪ್ಷನ್ ಮಾಡ್ತಾ ಇದಾರೆ ಇಲ್ಲ ಅಂತ ಹೇಳಿ. ನೀವೇ ಸಿ ಬಿ ಐ, ನೀವೇ ಎಸ್ ಐ ಟಿ, ನೀವೇ ಎಲ್ಲನೂ. ನಿಮ್ಮಿಂದನೇ ಏನಾದ್ರೂ ಚೇಂಜಸ್ ಆಗ್ಬೇಕಂತಂದ್ರೆ ಚೇಂಜಸ್ ಆಗ್ಬೇಕು ಅನ್ನೋದಕ್ಕೂ ನೀವೇ ಕಾರಣ, ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ಕಾರಣ. ದಿನ ಪ್ರತಿಭಟನೆ ಮಾಡಕ್ಕಾಗಲ್ಲ, ದಿನ ಹೋರಾಟ ಮಾಡಕ್ಕಾಗಲ್ಲ, ಆಗುತ್ತಾ? ಒಂದ್ ದಿನ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ರೂ ಅದಕ್ಕೆ ಯುನೈಟ್ ಆಗ್ಬೇಕು. ದಿನ ಮಾಡಕ್ಕಾಗುತ್ತಾ? ಆ ನೀವು ದಿನ ಬರ್ತೀರಾ ಪ್ರತಿಭಟನೆಗೆ? ಮನೆಯಿಂದ ಏನಕ್ಕೆ ಕಳ್ಸಿದಾರೆ ಹೇಳಿ? ಇಲ್ಲ ನೀವೇ ಏನಕ್ಕೆ ಬಂದಿದ್ದೀರಾ? ಮನೇಲಿ ಹೇಳ್ಬಿಟ್ಟು ಒಂದ್ ರೀಸನ್ ಹೇಳಿ. ನಾನಿಲ್ಲ ಒಂದ್ ವರ್ಷ ಎರಡು ವರ್ಷದಲ್ಲಿ ಜಾಬ್ ತಗೊಂತೀನಿ, ಗೌರ್ಮೆಂಟ್ ಜಾಬ್ ಅಂತ ಹೇಳಿ. ಇಷ್ಟು ವೇಕೆನ್ಸಿ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಮೂರು ವರ್ಷ ಆಗಿದೆ ಒಂದು ಪಿ ಸಿ ನೋಟಿಫಿಕೇಶನ್ ಆಗಿ, P S I notification ಆಗಿ ಮೋರ್ ದೆನ್ ಐದು ವರ್ಷ ಆಯ್ತು. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿ ಎಂಟರಿಂದ ಹತ್ತು ವರ್ಷ ಆಗ್ತಾ ಇದೆ. F D S T notification ಆಗಿ ಆರರಿಂದ ಏಳು ವರ್ಷ ಆಯ್ತು. ಆಯ್ತಾ ಇಲ್ವಾ? ಆಗಿದೆ ಇಲ್ವಾ? ನಾನೇನೋ ಸುಳ್ಳು ಹೇಳ್ತಾ ಇದೀನ ಇಲ್ಲಿ? ಆ ಇಷ್ಟು ವೇಕೆನ್ಸಿ ಇದೆ, ಇಷ್ಟು ಪೋಸ್ಟ್ ಇದೆ ಅಂತ ಸರ್ಕಾರನೇ ಹೇಳ್ಬೇಕಾದ್ರೆ ನಾವು ಕೇಳಿಲ್ಲ ಅಂತಂದ್ರೆ ಅವ್ರು ಮಾಡ್ತಾರಾ? ಮಾಡ್ತಾರಾ? ಒಂದು ದಿನ ನಿಮ್ ಟೈಮ್ ಕೊಡಿ. ನಿಮ್ಮ ಸ್ನೇಹಿತರು ಚಂದ್ರ ಲೇಔಟ್ ವಿಜಯನಗರದಲ್ಲಿ ಯಾರ್ಯಾರು ಸುತ್ತಮುತ್ತ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದಾರೆ ಅಷ್ಟು ಜನಕ್ಕೆ ಕಾಲ್ ಮಾಡ್ಬೋದು, ಜವಾಬ್ದಾರಿ ನಿಮ್ದೇ. ನಾನು ಹೇಳಿದ್ನಲ್ಲ, ಏನೇ ಚೇಂಜಸ್ ಆಗ್ಬೇಕಾದ್ರೂ ನಿಮ್ಮಿಂದಾನೇ ಚೇಂಜಸ್ ಆಗದೆ ಇರೋದು ಕಾರಣನೂ ನೀವೇ ರೀಸನ್. ಒಂದಿನ ನಾನು ಸುಮ್ನೆ ಒಂದಿನ ಲೈಬ್ರರಿ ರಜಾ ಇರುತ್ತೆ, ಇಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಲ್ಲ ನಾನು ಪಿ ಜಿಯಲ್ಲಿ ಇರ್ತೀನಿ, ರೂಮಲ್ಲಿ ಇರ್ತೀನಿ, ಇಲ್ಲ ಮೂವಿ ನೋಡ್ತೀನಿ, ಇಲ್ಲ ಮೊಬೈಲಲ್ಲಿ ನೋಡ್ಕೊಂಡು, ಅದಲ್ಲ ಅದು. ಒಂದ್ ದಿವಸ ಎಲ್ಲಾನು ಬಿಟ್ಟು ಬನ್ನಿ. ಅಷ್ಟು ಟೈಮ್ ನಿಮ್ಗೆ ಜಾಸ್ತಿ ವೇಸ್ಟ್ ಆಗ್ತಾ ಇದೆ ಅಂತಂದ್ರೆ ಒಂದು ಬುಕ್ ಎತ್ಕೊಂಬನ್ನಿ, ಫ್ರೀಡಮ್ ಪಾರ್ಕ್ ಅಲ್ಲೇ ಕುತ್ಕೊಂಡು ಓದ್ಕೊಳ್ಳಿ, ಆಗಲ್ವಾ? ಅದನ್ನು ಇಳಿಸ್ಕೊಬೇಕಾ? ಬಸ್ ವ್ಯವಸ್ಥೆ ಇರುತ್ತೆ, ಅದು ಇಲ್ಲ ಅಂತ ಅಂದ್ರೆ ನಿಮ್ಗೆ ಇಪ್ಪತ್ತು ರೂಪಾಯಿ ಕೊಟ್ರೆ ಫ್ರೀಡಮ್ ಪಾರ್ಕ್ ಮೆಟ್ರೋ ಇದೆ, ಇದೆಯಾ ಇಲ್ವಾ? ಬಸ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ. ದಯವಿಟ್ಟು ಒಂದಿನ ನಿಮ್ಮ ವ್ಯಾಲ್ಯೂಬಲ್ ಟೈಮ್ನ ನಿಮ್ಗೋಸ್ಕರ, ನಿಮ್ ತಂದೆ ತಾಯಿಗೋಸ್ಕರ, ನಿಮ್ ಫ್ಯೂಚರ್ಗೋಸ್ಕರ ನೀವು ಫ್ರೀಡಮ್ ಪಾರ್ಕ್ಗೆ ಸೋಮವಾರ ಬರಲೇಬೇಕು.